ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ muddu sose ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಈಶ್ವರಿ ಚಂಪನಿಗೆ ಹೇಳ್ತಾಳೆ, ಇನ್ಮ್ಯಾಕೆ ಈ ತಟ್ಟೆಯಲ್ಲೇ ವಿದ್ಯೆಳಿಗೆ ಊಟ ಕೊಡಬೇಕು, ತಗೋ ಇದನ್ನು, ಇನ್ಮ್ಯಾಕೆ ಇವಳು ಇದ್ರಾಗೆ ತಿನ್ನಬೇಕು, ಆಮ್ಯಾಕೆ ಇಲ್ಲಿರೋ ತಟ್ಟೆಗಳನ್ನೆಲ್ಲ ತಂದು ಒಳಗೆ ಮಡಗು. ಚಂಪನಿಗೆ ಗದ್ರಾಕಿ ಹೇಳ್ತಾಳೆ, ಏ ನಿನಗೆ ಹೇಳ್ತಾ ಇರೋದು ತಗೋ ಅಂದೆ. ಮಹಾರಾಜನಂಗೆ ನಮ್ಮ ಭಾವ ಮೆರೀತಾ ಇದ್ರು. 6 ತಿಂಗಳು ನಮ್ಮ ಭಾವನವೇ ಇದೇ ತಟ್ಟೆಗೆ ತಿಂದಿರೋದು, ಹಾಗೆ ನೀನುವೇ ಈ ತಟ್ಟೆನಾಗೆ ತಿನ್ನಬೇಕು. ಆಗ ವಿದ್ಯೆ ಹೇಳ್ತಾಳೆ, ಪರವಾಗಿಲ್ಲ ಚಂಪಾ, ಈ ತಟ್ಟೆಯಾಗ ತಿಂದಿದ್ರು ಅನ್ನನೇಯ, ಚಿನ್ನದ ತಟ್ಟೆಯಲ್ಲಿ ತಿಂದ್ರೂ ಅನ್ನನೇಯ. ಆಮ್ಯಾಕೆ ಇದ್ಯಾವುದು ನನಗೆ ವಸ್ತು ಅಲ್ಲ, ಅವಮಾನನೂ ಅಲ್ಲ. ಗೊತ್ತೋ ಗೊತ್ತಿಲ್ಲದೇನೋ ನಮ್ಮ ಮಾವಯ್ಯ ಈ ತಟ್ಟೆಯಲ್ಲಿ ಊಟ ಮಾಡೋದಕ್ಕೆ ಕಾರಣ ನಾನೇ ಆಗಿವ್ನಿ, ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೋತೀನಿ, ಅದರಲ್ಲೇ ಊಟ ಕೊಡು ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಪರವಾಗಿಲ್ಲ ಕಣೆ, ಜಟ್ಟಿ ಜಾರ್ ಬಿದ್ರುವೆ ಮೀಸೆ ಮಣ್ಣಾಗ್ಲಿಲ್ಲ ಅನ್ನಂಗೆ ಅದು ಏಟ್ ಚಂದಾಗಿ ನಾಟಕ ಮಾಡ್ತಾ ಇದೀಯಾ. ವಿದ್ಯೆ ಹೇಳ್ತಾಳೆ, ಒಳಗೊಂದು ಹೊರಗೊಂದು ಮಡಿಕೊಂಡು ಮಾತಾಡೋರಿಗೆ ನಾಟಕ ಮಾಡೋ ಅವಶ್ಯಕತೆ ಇರ್ತದೆ, ಆದರೆ ನನಗೆ ಆ ಅನಿವಾರ್ಯತೆ ಇಲ್ಲ ಚಿಕ್ಕತ್ತೆ. ಇವತ್ತೇನಾಗದೋ ಅದಕ್ಕೆಲ್ಲ ಸೂತ್ರಧಾರಿನೇ ನೀವು ಅಂತ ನನಗೆ ಗೊತ್ತು ಚಿಕ್ಕತ್ತೆ. ಆಗ ಚಿತ್ರ ಹೇಳ್ತಾಳೆ, ಅವ್ವ ಏನು ಮಾತಾಡ್ತಾಳವ್ವ ಇವಳು. ಈಶ್ವರಿ ಹೇಳ್ತಾಳೆ, ಮಾತಾಡ್ಲೀರೇ ನೀನು ಮಾತಾಡವ್ವ ಅಂತ ಹೇಳಿದಾಗ ವಿದ್ಯೆ ಹೇಳ್ತಾಳೆ, ಆದರೂ ನನಗೇನು ಗೊತ್ತಿಲ್ಲ ಅಂತ ಮುಖವಾಡ ಹಾಕ್ಕೊಂಡು ಓಡಾಡ್ತಾ ಇದ್ದೀರಾ, ನೀವು ನಾಟಕ ಮಾಡಬೇಕು, ನಾನಲ್ಲ. ಈಶ್ವರಿ ಹೇಳ್ತಾಳೆ, ನಿನಗಿದು ಗೊತ್ತಾಗೋದು ಈಟೊಂದು ತಡ ಐತೆ. ಹೌದು, ನಾನೇ ಸೂತ್ರಧಾರಿ. ಏನೀಗ ಇನ್ನು ಈಗ ಆರಂಭ ಕಣೆ, ಅಂತ್ಯ ಇನ್ನೂ ಕೆಟ್ಟದಾಗಿರುತ್ತೆ. ಆಗ ವಿದ್ಯೆ ಹೇಳ್ತಾಳೆ, ಚಿಕ್ಕತ್ತೆ ತಪ್ಪು ಮಾಡಿಬಿಟ್ಟೆ ಅಂತ ಪ್ರತಿದಿನ ಕೊರಗ್ತಾ ಇದ್ದೆ, ಆದರೆ ನೀವು ಸತ್ಯ ಆಚೆ ಹೇಳಿ ನನ್ನ ಕೊರಗ್ನೆಲ್ಲ ದೂರ ಮಾಡಿಬಿಟ್ರಿ. ನನ್ನ ಗಂಡ ಮಾವಯ್ಯ ನನಗೆ ಶಿಕ್ಷೆ ಕೊಟ್ಟವ್ರೆ, ಅದನ್ನು ಸಂತೋಷವಾಗಿ ಅನುಭವಿಸ್ತಾ ಇದ್ದೀನಿ. ಯಾಕಂದರೆ ಸತ್ಯ ಹೇಳೋಕ್ಕಾಗದೆ ನಾನು ಅನುಭವಿಸ್ತಾ ಇದ್ನಲ್ಲ, ಅದ್ರ ಮುಂದ್ಗುಂಟೆ ಇದೇನಲ್ಲ ಬಿಡಿ. ನನ್ನ ಜೀವನದಲ್ಲಿ ನಾನೇ ಹಚ್ಕೊಂಡಿದ್ದ ಮಸಿನ ನೀವು ತೊಳೆದು ದೊಡ್ಡ ಉಪಕಾರ ಮಾಡಿಬಿಟ್ರಿ ಬಿಡಿ. ಈ ತಟ್ಟೆಯಲ್ಲಿ ತಿನ್ನೋದು ಒಂಥರ ಮನ್ಸಿಗೆ ನೆಮ್ಮದಿ ಕೊಡ್ತದೆ. ಚಂಪಾ ಬಡಿಸು ಅಂತ ಈಶ್ವರಿ ಕೊಟ್ಟಿರೋ ತಟ್ಟೆಯಲ್ಲಿ ಊಟ ಬಡಿಸ್ಕೊಂಡು ಊಟನ ಮಾಡ್ತಾಳೆ. ಈಶ್ವರಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಕ್ವಾಟ್ಲೆ ಬೇಜಾರು ಮಾಡ್ಕೊಂಡು ಕೂತಿರ್ಬೇಕಾದ್ರೆ ವಿದ್ಯೆ ಅಲ್ಲಿಗೆ ಬಂದು, ಕ್ವಾಟ್ಲೆ ಅಣ್ಣ ಯಾಕೆ ಹೀಗೆ ಕೂತಿದ್ದೀರಾ ಅಂತ ಕೇಳ್ತಾಳೆ. ಕ್ವಾಟ್ಲೆ ಹೇಳ್ತಾನೆ, ಅತ್ತಿಗೆವ್ವ ನಿಮ್ಗೇನಾದರೂ ಬೇಕಾಗಿತ್ತಾ? ಆಗ ವಿದ್ಯೆ ಹೇಳ್ತಾಳೆ, ನನಗೇನು ಬೇಡ, ಯಾಕೆ ಬೇಸರದಲ್ಲಿ ಕೂತಿದ್ದೀರಾ, ಏನಾಯ್ತು ನಿಮಗೆ, ಯಾವಾಗಲೂ ನಮ್ಮ ಗೌಡ್ರ ಜೊತೆ ಇರ್ತಿದ್ರಿ, ಇವತ್ತೇನಕ್ಕೆ ಒಂಟಿಯಾಗಿ ಕೂತಿದ್ದೀರಾ? ಕ್ವಾಟ್ಲೆ ಹೇಳ್ತಾನೆ, ಅಣ್ಣ ತಮ್ಮಗೀಗ ನಾನು ಬೇಡವಾಗಿ ಹೋಗಿದ್ದೀನಿ ಅತ್ತಿಗೆಮ್ಮ, ಈಗ ಅವನಿರೋ ಪರಿಸ್ಥಿತಿಲಿ ಒಳ್ಳೆ ಮಾತುಗಳು ಅವನ ಕಿವಿಗೆ ಹಿತವಾಗ್ತಿಲ್ಲ, ಅವ್ರ ಪರಿಸ್ಥಿತಿ ಹಿಂಗಾಗೋದಕ್ಕೆ ಯಾವ ಆಶ್ಚರ್ಯನೂ ಇಲ್ಲ ಅಣ್ಣ. ನೋಡುವ ಬಿಡಿ, ಅವ್ರ ಮನಸ್ಸು ಒಸಿ ತಿಳಿಯಾಗ್ಲಿ. ಕ್ವಾಟ್ಲೆ ಹೇಳ್ತಾನೆ, ತಿಳಿ ಆಗೋದಕ್ಕೆ ಇನ್ನೆಲ್ಲಿ ಬಿಡ್ತಾ ಇದ್ದಾರೆ ಅತ್ತಿಗೆಮ್ಮ? ವಿದ್ಯೆ ಮತ್ತೆ ಕೇಳ್ತಾಳೆ, ಏನು ಹೇಳ್ತಾ ಇದ್ದೀರಾ ಅಣ್ಣಯ್ಯ, ನನಗೇನೂ ಅರ್ಥ ಆಗ್ತಾ ಇಲ್ಲ, ಒಸಿ ಬಿಡಿಸಿ ಹೇಳಿ ಅಂತ ಕೇಳಿದಾಗ ಕ್ವಾಟ್ಲೆ ಹೇಳ್ತಾನೆ, ಆ ಸುಭಾಷ ನಮ್ಮ ಅಣ್ಣ ತಮ್ಮನ ಪರಿಸ್ಥಿತಿನ ಬಳಸ್ಕೊಂಡು ದಿನ ಕುಡ್ಸಿ ಕುಡ್ಸಿ ಹಾಳು ಮಾಡ್ತಾವನೆ ಅತ್ತಿಗೆಮ್ಮ. ಅಷ್ಟೇ ಅಲ್ಲ ಅತ್ತಿಗೆಮ್ಮ, ನಿಮ್ಮ ಮೇಲೆ ಇಲ್ಲ ಸಲ್ಲದ ಎಲ್ಲ ಹೇಳಿ ಅಣ್ಣ ತಮ್ಮನ ಕೋಪನ ಹೆಚ್ಚಿಗೆ ಮಾಡಕತ್ತಾನ. ಒಟ್ಟಿನಲ್ಲಿ ಅವರೆಲ್ಲ ಏನೋ ಉದ್ದೇಶ ಇಟ್ಕೊಂಡು ಅಣ್ಣ ತಮ್ಮನ ತಲೆನ ಕೆಡಿಸ್ತವ್ರೆ ಅತ್ತಿಗೆಮ್ಮ. ಆಗ ವಿದ್ಯೆ ಹೇಳ್ತಾಳೆ, ಆ ಉದ್ದೇಶ ಏನೇ ಆಗಿರಲಿ ಅಣ್ಣಯ್ಯ, ಅದು ನೆರವೇರೋದಕ್ಕೆ ನಾನು ಅವಕಾಶ ಕೊಡೋಕ್ಕಿಲ್ಲ. ಅವ್ರ ಹೆಂಡ್ರು ನಾನು ಇನ್ನೂ ಬದುಕಿವ್ನಿ, ಅವ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ? ಇರಿ, ನಾನು ಹೋಗ್ಬಿಟ್ಟು ಗೌಡ್ರ ತವ ಮಾತಾಡ್ಕೊಂಬರ್ತೀನಿ. ಕ್ವಾಟ್ಲೆ ಹೇಳ್ತಾನೆ, ಅತ್ತಿಗೆಮ್ಮ ಇಂಥ ತೆಪ್ಪು ಮಾಡೋಕೆ ಹೋಗ್ಬೇಡ್ರಿ ನೀವು, ಮೊದಲೇ ನಮ್ಮ ಅಣ್ಣ ತಮ್ಮ ನಿಮ್ಮ ಹೆಸ್ರು ಹೇಳಿದ್ರೆ ಶಾನೆ ಕುದಿತವ್ನೆ. ವಿದ್ಯೆ ಹೇಳ್ತಾಳೆ, ಪರವಾಗಿಲ್ಲ ಅಣ್ಣಯ್ಯ, ಅವರು ನನ್ನ ಮೇಲೆ ಏಟಾದರೂ ಕೋಪ ಮಾಡ್ಕೊಳ್ಳಿ, ದ್ವೇಷ ಮಾಡ್ಕೊಳ್ಳಿ. ಆಗ ಕ್ವಾಟ್ಲೆ ಹೇಳ್ತಾನೆ, ಅತ್ತಿಗೆಮ್ಮ ಅಲ್ಲೇನಾದರೂ ಹೆಚ್ಚು ಕಡಿಮೆ ಆದರೆ? ವಿದ್ಯೆ ಹೇಳ್ತಾಳೆ, ಹೆದರ್ಕೋಬೇಡಿ ಅಣ್ಣಯ್ಯ, ನಾನು ಮಾಡಿರೋ ತಪ್ಪಿಗೆ ಇವತ್ತು ಶಿಕ್ಷೆ ಅನುಭವಿಸ್ತಾ ಇದ್ದೀನಿ, ಆದರೆ ಹೆಂಡ್ತಿ ಅನ್ನೋ ಅಧಿಕಾರ ಹಕ್ಕು ಇನ್ನೂ ಕಳ್ಕೊಂಡಿಲ್ಲ. ಅವರಿಗೆ ನನ್ನ ಮೇಲೆ ಏನೇ ಅಭಿಪ್ರಾಯ ಇರ್ಬೋದು, ಆದರೆ ನನಗೆ ಮಾತ್ರ ಅವ್ರ ಮೇಲೆ ಪ್ರೀತಿ, ಹಟ್ಟಿ ಮ್ಯಾಗಿರೋ ಗೌರವ ಹಂಗೆ ಅದೇ. ಯಾಕೆ ಅಂದರೆ ಈ ಹಟ್ಟಿ ನಂದು, ಇಲ್ಲಿರೋರೆಲ್ಲರೂ ನನ್ನೋರು, ಇವತ್ತೆಲ್ಲ ನಾಳೆ ಎಲ್ಲ ಸರಿ ಹೋಯ್ತದೆ ಅನ್ನೋ ನಂಬಿಕೆಲೇ ನಾನಿಲ್ಲಿವ್ನಿ. ಅದು ಸರಿ ಹೋಗೋ ಗಂಟನೂವೆ ನಮ್ಮ ಹಟ್ಟಿ ಮೊದಲಿನ ಥರ ಇರಬೇಕು, ಅದರಲ್ಲಿ ಒಂಚೂರು ವ್ಯತ್ಯಾಸ ಆದ್ರೂ ನಾನು ಬಿಟ್ಕೊಡಕ್ಕಿಲ್ಲ ಅಣ್ಣಯ್ಯ. ನೆಮ್ಮದಿನ ಹಾಳು ಮಾಡೋಕೆ ಹೊಂಟವ್ರನ್ನ ನಾನು ಸುಮ್ಕೆ ಬಿಡೋಕ್ಕಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ನೋಡ್ರೆ ಭದ್ರ ಕುಡ್ಕೊಂಡು ಕೂತಿರ್ತಾನೆ. ಅಲ್ಲಿಗೆ ವಿದ್ಯಾ ಬರ್ತಾಳೆ. ಭದ್ರನಿಗೆ ವಿದ್ಯೆ ಹೇಳ್ತಾಳೆ, ಇದೇನು ಮಾಡ್ತಾ ಇದ್ದೀರಿ ಗೌಡ್ರೆ, ಗೌಡ್ರೆ ಮಾತಾಡ್ರಿ ಏನಾದರೂ. ಭದ್ರ ಹೇಳ್ತಾನೆ, ನೀನ್ಯಾಕೆ ಇಲ್ಲಿಗೆ ಬಂದೆ, ಮರುವಾದೆಯಿಂದ ಹೊಂಟೋಗು. ವಿದ್ಯಾ ಹೇಳ್ತಾಳೆ, ಸರಿ ಗೌಡ್ರೆ ನಾನು ಹೋಯ್ತೀನಿ, ಆದ್ರೆ ಹಗ್ಲೊತ್ತಲ್ಲೇ ಈ ಥರ ಕುಡ್ಕೊಂಡು ಕೂತಿದ್ದೀರಾ, ಇದು ಸರಿಯೇ ಅಂತ ವಿದ್ಯೆ ಕೇಳಿದಾಗ ಭದ್ರ ಹೇಳ್ತಾನೆ, ಓ ಭಾರಿ ದೊಡ್ಡ ಮನ್ಸಿ ನೀನು, ನೀನ್ ಸರಿ ತಪ್ಪಿನ ಬಗ್ಗೆ ಮಾತಾಡಕ್ ಬಂದಿದೀಯಾ, ನೀನು ಎಲ್ಲದ್ರ ಬಗ್ಗೆ ಮಾತಾಡೋ ಅಧಿಕಾರ ಕಳ್ಕೊಂಡಿದೀಯಾ. ವಿದ್ಯೆ ಹೇಳ್ತಾಳೆ, ಅವತ್ತು ನಿಮ್ಮ ಮನ್ಸಿಗೆ ನೋವಾಗಿತ್ತು, ಅದಕ್ಕೆ ಕುಡಿದ್ರಿ, ಅದಕ್ಕೆ ನಾನು ಅರ್ಥ ಮಾಡ್ಕೋತೀನಿ. ಅದನ್ನೇ ಚಟ ಮಾಡ್ಕೊಂಡು ದಿನ ಪೂರ್ತಿ ಕುಡಿತಾ ಇದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗಬೇಡ. ನಿಮಗೆ ನನ್ನ ಮೇಲೆ ಕೋಪ ಇದ್ರೆ ಶಿಕ್ಷೆ ಕೊಡಿ, ಅದನ್ನ ನಾನು ಸಂತೋಷವಾಗಿ ಅನುಭವಿಸ್ತೀನಿ. ಅದನ್ನ ಬಿಟ್ಬಿಟ್ಟು ನಿಮಗೆ ನೀವೇ ಶಿಕ್ಷೆ ಕೊಟ್ಕೋಬೇಡಿ ಗೌಡ್ರೆ. ಮತ್ತೆ ಭದ್ರ ಹೋಗಿ ಕುಡಿಯೋಕೆ ಶುರು ಮಾಡಿದಾಗ ವಿದ್ಯೆ ಹೇಳ್ತಾಳೆ, ನಿಮ್ಮ ಹತ್ರನೇ ನಾನು ಮಾತಾಡ್ತಾ ಇರೋದು ಅಂತ ಹೇಳಿದಾಗ ಭದ್ರ ಹೇಳ್ತಾನೆ, ಯಾರೇ ನೀನು, ನನ್ನನ್ನು ಪ್ರಶ್ನೆ ಮಾಡೋಕ್ಕೆ ಏನು ಅಧಿಕಾರ ಇದ್ದದ್ದು ನಿನಗೆ? ವಿದ್ಯೆ ಹೇಳ್ತಾಳೆ, ನಿಮ್ಮ ಕೈಯಾರ 3 ಗಂಟೆ ಹಾಕ್ಸ್ಕೊಂಡ್ರು ಹೆಂಡ್ರು ನಾನು. ಈ ಪ್ರಪಂಚದಲ್ಲಿ ನಿಮ್ಮನ್ನು ಪ್ರಶ್ನೆ ಮಾಡೋ ಹಕ್ಕು ಅಧಿಕಾರ ಎಲ್ರಿಗಿಂತ ಜಾಸ್ತಿ ನನಗೆ ಇರೋದು. ಗಂಡ ಆದವನು ತೆಪ್ಪದಾರಿ ಹಿಡಿತಾ ಇದ್ರೆ ಹೆಂಡ್ತಿ ಆದಳು ಅದನ್ನ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಕ್ಕಿಲ್ಲ ಗೌಡ್ರೆ. ಭದ್ರ ನಗ್ತಾ ಹೇಳ್ತಾನೆ, ನೀನು ಯಾವ ಹಕ್ಕು ಅಧಿಕಾರದ ಬಗ್ಗೆ ಮಾತಾಡ್ತಾ ಇದೀಯೋ ಇದೆಲ್ಲ ಯಾವತ್ತೂ ಹೊಂಟೋಯ್ತು, ಈಗ ನೀನು ನನಗೇನೂ ಅಲ್ಲ. ವಿದ್ಯೆ ಹೇಳ್ತಾಳೆ, ನಾನು ನಿನಗೆ ಏನೂ ಅಲ್ಲದೆ ಇರ್ಬೋದು, ಆದರೆ ನನಗೆ ನೀವೇ ಎಲ್ಲ. ನೀವು ಯಾವಾಗಲೂ ಸಂದಾಗಿರ್ಬೇಕು, ನನಗೆ ಬೇಕಾಗಿರೋದು.
ಮೊದಲು ಈ ಅನಿಷ್ಟನೆಲ್ಲ ತೆಗಿತೀನಿ ಅಂತ ಅಂದಾಗ ಭದ್ರ ಹೇಳ್ತಾನೆ, ಮೊದಲು ನಾನು ಮನ್ಸಾಗಿರಕ್ಕಿಲ್ಲ ಅಂತ ಅವಳಿಗೆ ಕೈ ಎತ್ತಕ್ಕೆ ಹೋಗ್ಬಿಡ್ತಾನೆ. ಆಗ ವಿದ್ಯೆ ಹೇಳ್ತಾಳೆ, ಹೊಡೀರಿ ಗೌಡ್ರೆ ಹೊಡೀರಿ, ಯಾಕೆ ನಿಲ್ಲಿಸ್ಬಿಟ್ರಿ? ಭದ್ರ ಹೇಳ್ತಾನೆ, ನಿನ್ನ ಮಾತಿಗೆ ಮರಳಾಗೋ ಕಾಲ ಎಲ್ಲ ಹೊರಟೋಗ್ಬಿಡ್ತು, ಮೊದಲು ಇಲ್ಲಿಂದ ಹೊರಡು, ಮೊದಲು ಆಚೆಗೋಗು ಅಂತ ಹೇಳಿದಾಗ ವಿದ್ಯೆ ಹೇಳ್ತಾಳೆ, ನನ್ನ ಮಾತನ್ನು ನೀವು ಕೇಳ್ತಾ ಇಲ್ಲ, ಕುಡಿದು ಕುಡಿದು ನಿಮ್ಮ ಜೀವನ ಹಾಳು ಮಾಡ್ಕೋತಾ ಇದ್ದೀರಾ. ಭದ್ರ ಹೇಳ್ತಾನೆ, ಸುಮ್ಮನೆ ನನ್ನ ಪಿತ್ತ ನೆತ್ತಿಗೇರಿಸ್ಬೇಡ, ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳಿದಾಗ ವಿದ್ಯೆ ಹೇಳ್ತಾಳೆ, ನೀವು ಏನು ಬೇಕಾದರೂ ಮಾಡಿ ಗೌಡ್ರೆ ನನಗೆ, ಆದರೆ ನಿಮಗೆ ಮಾತ್ರ ನಾನು ಕುಡಿಯೋಕ್ಕೆ ಬಿಡೋಕ್ಕಿಲ್ಲ. ಕುಡಿಬೇಡ್ರಿ ಗೌಡ್ರೆ, ನಾನು ತಪ್ಪು ಮಾಡಿಲ್ಲ ಅಂತ ಹೇಳೋಕ್ಕಿಲ್ಲ, ಅದಕ್ಕಾಗಿ ಅಲ್ವಾ ನಾನು ಶೆಡ್ಡಲ್ಲಿ ತೆಪ್ಪಗೆ ಬಿದ್ದಿರೋದು. ನೋಡಿ, ನಿನಗೆ ನಮ್ಮ ಮೇಲೆ ಕೋಪ ಇದ್ದರೆ ಹೊಡೀರಿ, ಬೇಕಾದರೆ ನನಗೆ ಕೊಂದು ಹಾಕಿ, ಆದರೆ ನಿಮ್ಮ ಆರೋಗ್ಯನ ಮಾತ್ರ ಹಾಳು ಮಾಡ್ಕೋಬೇಡಿ ಗೌಡ್ರೆ. ವಿದ್ಯೆ ಸಾರಿ ಸಾರಿ ಕೇಳ್ಕೊತಾಳೆ, ಗೌಡ್ರೆ ಕುಡಿಬೇಡಿ ಗೌಡ್ರೆ, ಈಗಲೇ ಹೇಳಿ ಇಲ್ಲಿಂದ ಹೊಂಟೋಗ್ತೀನಿ ಅಂತ ಹೇಳಿದಾಗ ಭದ್ರ ಹೇಳ್ತಾನೆ, ಏಯ್ ನಿನ್ನ ಮುಖ ನೋಡೋಕ್ಕೆ ಇಷ್ಟ ಇಲ್ಲ ಮೋಸಗಾತಿ, ನನ್ನ ಜೀವನನ ಹಾಳು ಮಾಡಿಬಿಟ್ಟೆಲ್ಲಿ ಅಂತ ಹೇಳಿ ಎಚ್ಚರ ತಪ್ಪಿ ಮಲಗಿಬಿಡ್ತಾನೆ. ಅದನ್ನು ನೋಡಿ ವಿದ್ಯೆ ಅಲ್ಲಿಂದ ಹತ್ಕೊಂಡು ಹೊರಟು ಬಿಡ್ತಾಳೆ. ಈ ಕಡೆ ಚಂಪನಿಗೆ ರತ್ನ ಕಾಲ್ ಮಾಡ್ತಾಳೆ. ಆಗ ಚಂಪಾ ಗಾಬರಿಯಿಂದ ಎದ್ದು ಅವ್ವ ಅಂತ ಹೇಳ್ತಾಳೆ. ನೀವಾ ಅಂತ ಹೇಳಿದಾಗ ಈ ಕಡೆ ನೋಡ್ರಿ ರತ್ನ ಹೇಳ್ತಾಳೆ, ಹ್ಞೂ ಕಣವ ಹೆತ್ಕರಳು ಮಗಳು ಹೆಂಗಿದಾಳೋ ಏನೋ ತಿಳ್ಕೋಬೇಕು ಅಂತ ಫೋನ್ ಮಾಡಿದೆ, ಯಾರಿಗೂ ಫೋನ್ ಮಾಡೋಕ್ಕಾಗಕ್ಕಿಲ್ಲ ಈ ಪರಿಸ್ಥಿತಿಲಿ, ಅದಕ್ಕೆ ನಿನ್ ಮಾಡಿದೆ ಕಣವ. ವಿದ್ಯಾ ನಿನ್ನ ಫೋನ್ ನಂಬರ್ ಇಟ್ಕ ಅಂತ ಕೊಟ್ಟಿದ್ಲು. ಚಂಪಾ ಹೇಳ್ತಾಳೆ, ಪರವಾಗಿಲ್ಲ ಅವ್ವ, ನನಗೆಲ್ಲ ಅರ್ಥ ಆಯ್ತದೆ ಅಂತ ಹೇಳಿದಾಗ ರತ್ನ ಹೇಳ್ತಾಳೆ, ವಿದ್ಯೆ ಹೆಂಗಿದ್ದಾಳೆ ಅಂದಾಗ ನಿಮಗೆ ಎಲ್ಲ ಗೊತ್ತಿದೆಯಲ್ಲವ ಪರಿಸ್ಥಿತಿ ಬಗ್ಗೆ ಅಂತ ಚಂಪಾ ಹೇಳ್ತಾಳೆ. ಸರಿ, ಅವಳ ಕೈಗೆ ಸ್ವಲ್ಪ ಫೋನ್ ಕೊಡೋಕ್ಕಾಗುತ್ತಾ ಅಂತ ಕೇಳಿದಾಗ ಸರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ ಆ ಕಡೆ ಈ ಕಡೆ ನೋಡಿಕೊಂಡು. ವಿದ್ಯಾ ನೋಡ್ರಿ ಇಲ್ಲಿ ತರಕಾರಿ ಕಟ್ ಮಾಡಿಕೊಂಡು ಕೂತಿರ್ತಾಳೆ. ಅಷ್ಟರಲ್ಲಿ ಚಂಪಾ, ಅಕ್ಕ ಅಕ್ಕ ಅವ್ವ ಫೋನ್ ಮಾಡಿದ್ದಾರೆ ತಗೋ ಅಂತ ಹೇಳಿದಾಗ ವಿದ್ಯಾ ಹೇಳ್ತಾಳೆ, ಮಾವಯ್ಯನವರು ತವ್ರ ಮನೆ ಸಂಬಂಧನ ಮುರ್ಕೊಂಡು ಬರಬೇಕು ಅಂತ ಹೇಳಿದ್ದಾರೆ, ಈಗ ಮಾತಾಡಿದರೆ ಹೆಂಗೆ ಅಂತ ಹೇಳಿದಾಗ ಚಂಪಾ ಹೇಳ್ತಾಳೆ, ಅಕ್ಕ ನೀವು ಅವ್ರ ಮನೆಗೆ ಹೋಗಬಾರ್ದು, ಅವರು ಇಲ್ಲಿಗೆ ಬರಬಾರ್ದು ಅಂತ ಹೇಳಿದ್ದಾರೆ ಹೊರತು ನೀನು ಫೋನಲ್ಲಿ ಮಾತಾಡಬಾರ್ದು ಅಂತ ಏನು ಹೇಳಿಲ್ವಲ್ಲ, ಮಾತಾಡು ಅಕ್ಕ ಅಂತ ಹೇಳಿದಾಗ ವಿದ್ಯಾ ಅವ್ವ ಅಂತ ಹೇಳಿ ಮಾತಾಡ್ತಾಳೆ. ಆಗ ಹೇಗಿದೆಯಾ ಮಗಳೇ ಅಂತ ಹೇಳಿದಾಗ ನಾನು ಚೆಂದಾಗಿದ್ದೀನಿ ಅಮ್ಮ ಅಂತ ಹೇಳ್ತಾಳೆ. ಮನೇಲಿ ಹೇಗಿದ್ದಾರವ್ವ, ಎಲ್ಲ ಸಂದಾಗಿದ್ದಾರೆ ತಾನೇ ಅಂತ ರತ್ನ ಕೇಳಿದಾಗ ಈ ಕಡೆ ವಿದ್ಯೆ ಹೇಳ್ತಾಳೆ, ಎಲ್ಲರೂ ಸಂದಾಗೆ ಇದ್ದಾರವ್ವ ಅಂತ ಹೇಳ್ತಾಳೆ. ಆಗ ನಿನಗೆ ಶಾನೆ ಕಷ್ಟ ಆಯ್ತತೆ. ವಿದ್ಯೆ ಹೇಳ್ತಾಳೆ, ನಿನ್ನ ಕಷ್ಟನ ನೋಡ್ಕೊಂಡು ಬೆಳೆದಿದ್ದೀನಲ್ಲವ, ನನಗೆ ಈ ಕಷ್ಟ ಏನು ಹೊಸ್ತಲ್ಲ ಬಿಡು ಅಂತ ಹೇಳಿದಾಗ ರತ್ನಮ್ಮ ಹೇಳ್ತಾಳೆ, ನನಗಾದರೆ ನನ್ನ ಗಂಡ ಇದ್ದಾನೆ, ಅತ್ತೆ ಇದ್ದಾರೆ, ಎಲ್ಲ ಸಾಥ್ ಕೊಡ್ತಾರೆ, ನಿನಗೆ ಯಾರಿದ್ದಾರ ಮಗಳೇ ಅಂತ ಹೇಳಿದಾಗ ವಿದ್ಯೆ ಹೇಳ್ತಾಳೆ, ನನ್ನ ಹೊಟ್ಟೇಲಿ ನನ್ನ ಮಗು ಇದೆಯಲ್ಲ, ಅದರ ಆಸರೆಯಿಂದ ನಾನು ಬದುಕ್ತೀನಿ ಬಿಡವ್ವ ಅಂತ ಫೋನ್ನ ಇಡ್ತಾಳೆ. ಅಷ್ಟರಲ್ಲಿ ಭದ್ರ ಅಜ್ಜಿ ಅಲ್ಲಿಗೆ ಏನೇ ಏನೇ ಮಾಡ್ತಾ ಇದೀಯಾ ಅಂತ ಅಂದ್ಕೊಂಡು ಅಲ್ಲಿಗೆ ಬರ್ತಾಳೆ. ಆಗ ಅವರಿಬ್ಬರು ಫೋನಲ್ಲಿ ಮಾತಾಡಿದ ಅಜ್ಜಿ ಏನಾದರೂ ನೋಡಿಬಿಟ್ರೋ ಏನೋ ಅಂತ ಗಾಬರಿಲಿ ಚಂಪಾ ಹಾಗೆ ವಿದ್ಯಾ ಮುಖಾಮುಖಿ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಭದ್ರ ಅಜ್ಜಿ ಹೇಳ್ತಾರೆ, ಯಾಕೆ ಹಿಂಗೆ ಒಬ್ರಿಗೊಬ್ರು ಮುಖ ನೋಡ್ತಾ ಇದ್ದೀರಾ ಕಳ್ಳರ ಥರ, ಏನಾಯಿತು ಅಂತ ಕೇಳಿದಾಗ ವಿದ್ಯೆ ಹೇಳಬೇಕು ಅನ್ನೋಷ್ಟರಲ್ಲಿ ಚಂಪಾ ಹೇಳ್ತಾಳೆ, ಏನಿಲ್ಲ ಅಮ್ಮಮ್ಮ, ವಿದ್ಯಾ ಅಕ್ಕ ತರಕಾರಿ ಕಟ್ ಮಾಡ್ತಾ ಇದ್ರಲ್ಲ, ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಬಂದೆ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ನೋಡು ಹುಡುಗಿ, ಇದೆಲ್ಲ ಈ ಕೆಲಸ ಎಲ್ಲ ನೀನು ಮಾಡೋಕ್ಕೆ ಹೋಗ್ಬಾರ್ದು ಸರಿನಾ? ಏನೇ ಬಟ್ಟೆ ತೊಳೆಯೋದು ಅದು ಇದು ಆದರೆ ಚಂಪನ ಕೈಲಿ ಕೊಡು, ಮಿಷಿನ್ಗೆ ಹಾಕಿ ಕೊಡ್ತಾಳೆ. ಚಂಪಾ ಹೋಗಲ್ಲಿ ಕಷಾಯ ಇದೆ ತೊಗೊಂಬಾ ಅಂತ ಹೇಳಿ ಚಂಪನ ಕಳಿಸ್ತಾಳೆ. ಆಗ ಚಂಪಾ ಕಷಾಯನ ತೊಗೊಂಬಂದು ಕೊಡ್ತಾಳೆ. ಆಗ ವಿದ್ಯೆಗೆ ಕುಡಿ ಅಂತ ಹೇಳಿದಾಗ ವಿದ್ಯನಿಗೆ ಕುಡಿಯೋಕ್ಕಾಗೋದಿಲ್ಲ, ಅಜ್ಜಿ ಇದು ಕಹಿ ಐತಿ ಬೇಡ ಅಂತ ಹೇಳಿದಾಗ, ಇಲ್ಲ ಕುಡಿಬೇಕು, ಕುಡಿಲಿಲ್ಲ ಅಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡು ಅಂತ ಹೇಳಿದಾಗ ಮತ್ತೆ ವಿದ್ಯೆ ಹೇಳ್ತಾಳೆ, ಇಲ್ಲ ಅಜ್ಜಿ ತುಂಬ ಕಹಿ ಐತಿ ಅಂತ ಹೇಳಿದಾಗ, ಕಹಿ ಇರೋ ವಸ್ತು ದೇಹಕ್ಕೆ ಒಳ್ಳೆಯದು, ಕುಡಿ ಏನೂ ಆಗಲ್ಲ, ನೀನು ಏನಾದರೂ ಈಗ ವಾಂತಿ ಗಿಂತಿ ಮಾಡಿದರೆ ಇನ್ನೂ 2 ಗ್ಲಾಸ್ ಕುಡಿಸ್ತೀನಿ ನೋಡು ಅಂತ ಮತ್ತೆ ಬೆದರಿಕೆ ಹಾಕ್ತಾಳೆ. ಇಲ್ಲ ಅಜ್ಜಿ ನಾನು ಕುಡಿತೀನಿ ಅಂತ ಹೇಳಿ ಆ ಕಷಾಯನ ಕುಡಿದು ಖಾಲಿ ಮಾಡ್ತಾಳೆ. ಆಗ ಚಂಪನಿಗೆ ಹೇಳ್ತಾಳೆ, ಇಲ್ಲ ಅಡುಗೆ ಗಿಡಿಗೆ ಏನು ಮಾಡೋಕೆ ಹೋಗ್ಬೇಡ ಚಂಪಾ, ಅಲ್ಲಿಂದನೇ ಇವಳಿಗೆ ಊಟನ ತಂದ್ಕೊಡು, ಎಲ್ಲ ಊಟ ಚೆನ್ನಾಗಿ ಮಾಡ್ಕೊಂಡ್ಲಿ, ಖಾರ ಅದೆಲ್ಲ ಜಾಸ್ತಿ ತಿನ್ನೋಕೆ ಹೋಗ್ಬೇಡ, ಬಾಯಿ ರುಚಿಗೆ ಸಿಕ್ಕಿ ಸಿಕ್ಕಿ ತಿನ್ನೋಕೆ ಹೋಗ್ಬೇಡ ಅಂತ ವಾರನ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.